ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R Kitchenಗೆ ಸ್ವಾಗತ. ನಾವಿವತ್ತು ನಿಮಗೊಂದು ಡಿಫ್ರೆಂಟ್ ಆದಂಥ ಒಂದು ರೈಸ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀವಿ. ಈಗ ನಿಮಗೆ ಇದು ನೋಡೋಕೆ ಮೊಸರನ್ನ ಥರ ಕಾಣಿಸ್ತಾ ಇರ್ಬೋದು, ಇದು ನೀವು ಇದ್ರಾಗಿನ ಸ್ಪೆಷಲ್ ಅಂತ ಅನ್ಕೋಬೋದು. ಆದರೆ ಇದು ಮೊಸರನ್ನ ಅಲ್ಲ. ಇಲ್ಲಿ ನಾವು ಹಾಲು ಮೊಸರು ಏನೂ ಯೂಸ್ ಮಾಡಲಾರ್ದನ ಈ ರೀತಿಯಾಗಿ ಒಂದು ರೆಸಿಪಿನ ಮಾಡೀವಿ. ಇದಕ್ಕೆ ನಾವು ನೋಡೋಕೆ ಮೊಸರನ್ನ ಥರ ಕಾಣಿಸುತ್ತೆ ಅನ್ನೋದಕ್ಕೆ ಮನೋಹರ ಮೊಸರನ್ನ ಅಂತ ಹೆಸರಿಟ್ಟಿವಿ ನಾವು ಇದಕ್ಕೆ. ಅಕಸ್ಮಾತ್ ನಿಮಗೇನಾರು ಬೇರೆ ಹೆಸರಿಡುವ ಐಡಿಯಾ ಹೊಳಿತಂದ್ರೆ ಪೂರ್ತಿ ರೆಸಿಪಿನ ನೋಡಿರಿ. ನಿಮಗೆ ಇದಕ್ಕೆ ಏನಾದರೂ ಹೊಸದಾಗಿ ಹೆಸರಿಡ್ಬೇಕು ಅಂತ ಐಡಿಯಾ ಬಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಅದರ ಭಾರಿ ಹೆಲ್ದಿ ಆದಂಥ ಟೇಸ್ಟಿ ಆದಂಥ ಒಂದು ರೈಸ್ ರೆಸಿಪಿ ಇದು. ಹಾಗಂದ್ರೆ ಇದು ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಮನೋಹರ ಮೊಸರನ್ನ ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ, ಇಲ್ಲಿ ಒಂದು ಬೌಲು ರೈಸ್ ರೆಡಿ ಮಾಡಿಟ್ಕೊಂಡು ನಾವು. ಇದಕ್ಕೆ ರೈಸ್ ಮೆತ್ತಗೆ ಮಾಡ್ಕೋಬೇಕು. ಅದಕ್ಕೆ ನಾವಿಲ್ಲಿ ರೇಷನ್ ಅಕ್ಕಿ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಂಡಿವಿ. ನೀವು ಯಾವ್ದು ಬೇಕಾದ ಅಕ್ಕಿನೂ ಯೂಸ್ ಮಾಡ್ಕೋಬೋದು, ಆದರೆ ಅನ್ನ ಮಾತ್ರ ಮೆತ್ತಗೆ ಮಾಡ್ಕೊಂಡಿರ್ಬೇಕು, ಉದುರಾಗಬಾರ್ದು, ಇದಕ್ಕೆ ಮೆತ್ತಗಾಗಬೇಕು. ಆದಷ್ಟು ರೇಷನ್ ಅಕ್ಕಿ ಹಾಕ್ಕೊಂಡ್ರೆ ಏನಾಕತಿ, ಸ್ವಲ್ಪ ಗಂಜಿ ಜಾಸ್ತಿ ಬಿಡ್ತದಲ್ಲ, ಟೇಸ್ಟ್ನು ಚಲೋ ಬರ್ತೈತಿ. ಈಗ ಒಂದು ಬೌಲು ಮೆತ್ತಂದು ರೈಸ್ ರೆಡಿ ಮಾಡ್ಕೊಂಡು ನಾವು. ಆಮೇಲೆ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಹಾಗೂ ಒಂದು ಎರಡು ಸ್ಪೂನು ಕಸಕಸಿ, ಒಂದೆರಡು ಸ್ಪೂನು ಗಸಗಸಿ ಮತ್ತು ಒಂದು ಹತ್ತು ಹನ್ನೆರಡು ಗೋಡಂಬಿನ ನೆನೆಸಿಟ್ಕೊಂಡಿವಿ ಈ ರೀತಿ. ಆಮೇಲೆ ಒಂದು ಕೊಬ್ಬರಿ ಬಟ್ಲ, ಅದು ಹಸಿ ಕೊಬ್ಬರಿನ ಮ್ಯಾಗಿನ ಬ್ಲ್ಯಾಕ್ ಪೋರ್ಷನ್ ಎಲ್ಲ ತೆಗೆದು ಈ ರೀತಿಯಾಗಿ ಸಣ್ಣಂಗೆ ತುರಿದಿಟ್ಕೊಂಡಿವಿ. ಈಗ ಇದನ್ನೆಲ್ಲ ಹಾಕಿ ಮಿಕ್ಸಿ ರುಬ್ಕೋಬೇಕು ಇದನ್ನ. ಆದರೆ ಬ್ಲ್ಯಾಕ್ ಪೋರ್ಷನ್ ಅಷ್ಟೇ ಬರಬಾರ್ದು ಅದು, ಆ ರೀತಿಯಾಗಿ ಬರೀ ವೈಟ್ ಪೋರ್ಷನ್ ಅಷ್ಟನ್ನು ತೊಗೊಂಡು ಈ ರೀತಿ ತುರಿದಿಟ್ಕೊಂಡಿವಿ. ನೆಕ್ಸ್ಟ್ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಇಂಗು. ಈಗ ಫಸ್ಟ್ ನಾವು ಈ ಹಸಿ ಕೊಬ್ಬರಿ, ಗೋಡಂಬಿ ಮತ್ತು ಗಸಗಸೆನ ಪೂರ್ತಿ ಸಣ್ಣಂಗೆ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಅದು ಹಸಿ ಕೊಬ್ಬರಿ, ಗೋಡಂಬಿ, ಗಸಗಸೆ ಅದೇ ನೆನೆಸಿಟ್ಟಿರ್ತೀವಲ್ಲ ಆ ನೀರನ್ನ ಅದ್ರೊಳಗೆ ಹಾಕೊಂಡ್ಬಿಡ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೂರ್ತಿ ಸಣ್ಣಂಗೆ ರುಬ್ಕೋಬೇಕು ಇದನ್ನು. ಎಷ್ಟು ಸಾಧ್ಯ ಐತೆ ಅಷ್ಟು ಸಣ್ಣಂಗೆ ರುಬ್ಕೋಬೇಕು ಇದನ್ನು. ಈ ರೀತಿ ಪೂರ್ತಿ ಸಣ್ಣಂಗೆ ರುಬ್ಕೋಬೇಕು. ನೋಡಕ್ಕೆ ನಿಮ್ಗೆ ನೋಡ್ರಿ ಮೊಸರು ಅಥವಾ ಹಾಲಿನ ತನಕ ಕಾಣಿಸ್ತೈತಿ ಇದು. ಯಾಕಂದ್ರೆ ಕಸಕಸಿನೂ ಹಾಲಿನ ಅಂಶ ಬಿಡ್ತೈತಿ, ಕೊಬ್ಬರಿನೂ ಹಾಲು ಬಿಡ್ತೈತಲ್ಲ, ಹೀಗಾಗಿ ಪೂರ್ತಿ ಸಣ್ಣಂಗೆ ರುಬ್ಕೊಂಡಾಗ ಈ ರೀತಿ ಚೆನ್ನಾಗಿ ಬಂದಿರ್ತದೆ. ಈಗ ನೆಕ್ಸ್ಟ್ ಈಗ ಒಂದು ಅಗಲಂದು ಪಾತ್ರೆ ಒಳಗೆ ರೈಸ್ನ ಹಾಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಇನ್ನೊಂದು ಸ್ವಲ್ಪ ಮೆತ್ತಗೆ ಅದನ್ನು. ಗ್ಯಾಸ್ ಆನ್ ಮಾಡಿಕೊಂಡು ಈ ರುಬ್ಬಿದ್ದೇನು ಹಾಲು ಇರ್ತದಲ್ಲ ಅದನ್ನ ಇದಕ್ಕೆ ಹಾಕ್ಕೊಂಡು ಕುದಿಸ್ಕೋಬೇಕು. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಬೇಕಂದ್ರೆ ನಿಮ್ಗೆ ನೋಡ್ಕೊಂಡು ಹಾಕ್ಕೊಂಡು ಆ ಹಾಲೊಳಗೆ ಇದು ರೈಸ್ ಕುದಿಬೇಕು ಸ್ವಲ್ಪ. ನಾವು ಲಾಸ್ಟ್ ಟೈಮ್ ಒಮ್ಮೆ ಅಕ್ಕಿ ಹುಗ್ಗಿ ತೋರಿಸಿದ್ವಿ ನೋಡ್ರಿ, ನಿಮಗೆ ಕುಸ್ಬಿ ಹಾಲಿಂದ ಮಾಡಿದ್ವಿಲ್ಲ, ಅದೇ ರೀತಿಯಾಗಿ ಇದನ್ನು ಹಾಲು ತಗೊಂಡು ಇದ್ರೊಳಗೆ ಹಾಕಿ ಕುದಿಸ್ಬೇಕು. ಈಗ ಈಗ ಇದಕ್ಕೆ ಕುದಿಯಾಕೆ ನಿಮ್ಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಆಲ್ಮೋಸ್ಟ್ ಒಂದು ಗ್ಲಾಸ್ನಷ್ಟು ನೀರು ಹಿಡಿತೈತಿ. ಹಾಕಿದ್ನ ಸಣ್ಣ ಫ್ಲೇಮ್ ಇಟ್ಕೊಂಡು ಕುದಿಸ್ಕೋಬೇಕು ಇದನ್ನು. ನಡು ನಡು ಸ್ವಲ್ಪ ಕೈ ಆಡಿಸ್ಕೊತಿರ್ಬೇಕು, ಯಾಕಂದರೆ ಇಲ್ಲಿ ಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಆಮೇಲೆ ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಅನ್ನ ಮಾಡುವಾಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಈಗ ಉಪ್ಪು ಹಾಕ್ಕೋಬೇಕು ನೀವು ಇದಕ್ಕೆ.
ಇಲ್ಲಿ ಕಸಕಸಿ ಹಾಕಿರ್ತೀವಲ್ಲ, ಹಿಂಗಾಗಿ ರಾತ್ರಿ ಒಬ್ಬರು ನಿದ್ದೆ ಹತ್ತಂಗಿಲ್ಲ, ನಿದ್ದೆ ಸರಿಯಾಗಂಗಿಲ್ಲ ಅಂತಿರ್ತಾರಲ್ಲ, ಅಂಥವ್ರು ಈ ರೀತಿ ರೈಸ್ ಮಾಡ್ಕೊಂಡು ತಿಂದ್ರಂತೂ ರಾತ್ರಿ ಚೆನ್ನಾಗಿ ನಿದ್ದೆ ಬರ್ತದೆ. ಇದಕ್ಕೆ ಈ ಅಳತಿಗೆ ಬರ್ಬೇಕು. ನೀರು ಹಾಕಿದ್ಮೇಲೆ ಇನ್ನೂ ಕುದ್ಮೇಲೆ ಇದು ಗಟ್ಟಿ ಆಕತಿ. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದನ್ನ ಕುದಿಸ್ಕೋಬೇಕು. ಇದು ಕುದಿದೊಳಗೆ ನಾವು ಆ ಕಡೆ ಸೈಡಿಗೆ ಒಗ್ಗರಣೆ ಹಾಕೊಳ್ಳೋದು. ಇದಕ್ಕೆ ಒಗ್ಗರಣೆಗೆ ಒಂದು ಬಾಳ್ಗೆ ಒಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಇಂಗು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಬೇಕು. ಗ್ಯಾಸ್ ಆಫ್ ಮಾಡ್ಕೊಬೇಕು, ಭಾಳ ಕೆಂಪು ಮಾಡ್ಕೋಬಾರ್ದು ಇದನ್ನು. ಇಷ್ಟು ಒಂದು ಕುದಿ ಬಂದ್ರೆ ಸಾಕು, ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಒಂದು ಐದು ನಿಮಿಷ ಸಾಕು, ಅಂದ್ರೆ ಅದು ಒಂದು ಕುದಿ ಬಂದ್ಬಿಡ್ತೈತಿ. ಆಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಅದೇನು ಒಗ್ಗರಣೆ ಹಾಕೊಂಡಿರ್ತೀವಲ್ಲ ಆ ಒಗ್ಗರಣೆನೇ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ರುಚಿಯಾದಂಥ ಹೆಲ್ದಿ ಆದಂಥ ಮನೋಹರ ಮೊಸರನ್ನ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ರೈಸ್ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.